Hi friend, Hemaraghuvlogಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದೇನಪ್ಪ ಇದೇನಾದ್ರು ತೋರಿಸ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀರಾ? ಇದೇನಿಲ್ಲ, ಇಯರಿಂಗ್ಸ್ ಅಷ್ಟೇ. ನಮ್ಮ ಯಜಮಾನರು ನಾವು ಭಾನುವಾರ ಸಂಜೆ ಅಲ್ಲಿ ಟ್ರಿಪ್ಪಿಂದ ಬಂದವು, ರಂಗಪ್ಪನ ಬೆಟ್ಟದಿಂದ. ಅಷ್ಟರಲ್ಲಿ ಅವ್ರ ಫ್ರೆಂಡು ಟ್ರಿಪ್ ಹೋಗ್ತಾ ಇದೀವಿ ಬನ್ನಿ ಅಂತ ಹೇಳಿದ್ರು. ಅವ್ರ ಜೊತೆ ಇವರು ಕೂಡ ಮಂಗಳೂರು ಟ್ರಿಪ್ ಹೋಗಿದ್ರು, ಟೂ ಡೇಸ್ ಹೋಗಿದ್ರು. ಅಲ್ಲಿ ಮಲ್ಪೆ ಬೀಚ್ ಹತ್ರ ಐಲ್ಯಾಂಡ್ ಇರುತ್ತೆ ನೋಡಿ, ಅಲ್ಲಿ ಹೋಗಿ ಸ್ವಲ್ಪ ಇಯರಿಂಗ್ಸ್ ಈ ಥರ ಶಂಕುದು, ಕಪ್ಪೆ ಚಿಪ್ದು ಮತ್ತೆಲ್ಲ ಕವಡೆದು ಆ ಥರ ತುಂಬ ವೆರೈಟೀಸ್ ತಂದಿದ್ರು. ನಂಗೊಂದು ತುಂಬ ಖುಷಿ ಆಯಿತು. ನನಗೆ ತ್ರೀ ಅಂದರೆ ತ್ರೀ ಪೇರ್ಸ್ ಇಯರಿಂಗ್ಸ್ ತಂದಿದ್ದರು. ಅದ್ರಲ್ಲಿ ಒಂದು ಸ್ಟೋನ್ದಿತ್ತು, ಇನ್ನೊಂದು ಶಂಕುದಿತ್ತು, ಇನ್ನೊಂದು ಕಪ್ಪೆ ಚಿಪ್ದಿತ್ತು. ಅದು ಡಿಫ್ರೆಂಟಾಗಿ ತುಂಬ ಚೆನ್ನಾಗಿತ್ತು. ಒಂದು ಮಿರರ್ದು ಕೀ ಬಂಚ್ ತಂದಿದ್ದರು. ಹಾಗೆ ಇದೊಂಥರ ಶೋ ಪೀಸು, ಕವಡೆ, ದೊಡ್ಡ ಕವಡೆಯಲ್ಲಿ ಒಂಥರ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಮೊದಲು ಹಾಕೊತಾ ಇದ್ದೆ ಇಯರಿಂಗ್ಸ್ ಹತ್ರ ದೊಡ್ಡದೆಲ್ಲ, ಇವಾಗೆಲ್ಲ ಆ ಥರ ಹಾಕೊಳ್ಳೋದೇ ಇಲ್ಲ. ಬಟ್ ಏನು ಮಾಡೋದು, ಅವ್ರಿಗೆ ಇಷ್ಟ ಆಯಿತು ಅಂತ ಅವ್ರು ತಂದಿದ್ದಾರಲ್ವ, ಹಂಗಾಗಿ ಬೇಜಾರು ಮಾಡಬಾರ್ದು ಅಂತ ನಾನು ಸುಮ್ಮನೆ ಆದೆ. ಇದು ಬಂದು ನಾನು ತರ್ಟಿ ಫಸ್ಟು ಡಿಸೆಂಬರ್ ವರ್ಷದ ಕೊನೆಯ ದಿನ ಅಂತ ಹೇಳ್ಬೋದು. ಅವತ್ತು ನಾನು ಮಾಡ್ತಾ ಇರೋದು ಬುಧವಾರದಿದು. ಎಲ್ಲರಿಗೂ ಕೂಡ ಅಡ್ವಾನ್ಸ್ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ತೀನಿ. ಎಲ್ಲರಿಗೂ ಹೊಸ ವರ್ಷ ಅನ್ನೋದು ನಮ್ಮ ಕ್ಯಾಲೆಂಡರ್ ಪ್ರಕಾರ ಹೊಸ ವರ್ಷ ಜಾನ್ವರಿ ಫಸ್ಟ್ ಅನ್ನೋ ಶುರು ಆಗುತ್ತೆ. ಕ್ಯಾಲೆಂಡರ್ ಮುಖಾಂತರ ನಂಬರ್ ಪ್ರಕಾರ ಡೇಟ್ ಪ್ರಕಾರ ಶುರು ಆಗುತ್ತೆ ಎಲ್ಲರಿಗೂ ಕೂಡ. ಯಾಕೆಂದರೆ ಅದನ್ನು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಒಂದನೇ ತಿಂಗಳು ಒಂದನೇ ತಾರೀಕು ಅಂದರೆ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತಲ್ವ. ಹಾಗಾಗಿ ಎಲ್ಲರ ಜೀವನದಲ್ಲೂ ಸುಖ ಶಾಂತಿ ನೆಮ್ಮದಿ ಸಿಕ್ಕಿ ಎಲ್ಲರಿಗೂ ಆರೋಗ್ಯ ಆಯುಸ್ ಕೊಟ್ಟು ದೇವರು ಕಾಪಾಡಲಿ ಅಂತ ನಾನು ಕೂಡ ಬೇಡ್ಕೊತೀನಿ. ಯಾಕಂದರೆ ಅದೇ ಅಲ್ವಾ ಬೇಕಾಗಿರೋದು ಮನುಷ್ಯನಿಗೆ. ಏನಿಲ್ಲ ಅಂದ್ರೆ ಪರವಾಗಿಲ್ಲ, ಆರೋಗ್ಯ ನೆಮ್ಮದಿ ಇದ್ದರೆ ಸಾಕು ಅಂತ ಅನಿಸುತ್ತೆ ಇವಾಗಿನ ಇದರಲ್ಲಿ. ಈಗ ಅವ್ರು ಏನೇ ತಂದಿದ್ರು ಕೂಡ ಅದು ನಮ್ಗೆ ಇಷ್ಟ ಇದೆಯೋ ಇಲ್ವೋ ಗೊತ್ತಿಲ್ಲ, ಅವ್ರು ಇಷ್ಟಪಟ್ಟು ತಿಂದಿರೋದ್ರಿಂದ ನಮಗೂ ಕೂಡ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಚೆನ್ನಾಗಿತ್ತು ಅವರು ಸೆಲೆಕ್ಷನ್ ಕೂಡ. ಕೇಳಿ ಯಾಕಂದರೆ ಅವ್ರು ಯಾವಾಗಲೂ ಏನೂ ತರಲ್ಲ ಸಾಧಾರಣವಾಗಿ, ನಾನು ಜೊತೆಗೆ ಹೋಗಿ ತೊಗೊಂಡ್ಬರ್ತೀನಿ. ಈ ಸರಿ ಇದು ಒಂಥರ ಶೋ ಪೀಸ್, ಇದು ಫ್ರಿಜ್ಜಿಗೆ ಅಣಿಸೋದು ಆಮೇದು ತುಂಬ ಚೆನ್ನಾಗಿತ್ತು. ಇದು ಶಂಕುದು ನೋಡಿ ಎಷ್ಟು ಚೆನ್ನಾಗಿ ಮುತ್ತು ಜೋಡಿಸಿ ಮಾಡಿದ್ದಾರೆ. ಆದರೆ ತುಂಬ ಸ್ವಲ್ಪ ದೊಡ್ಡದು ಇಯರಿಂಗ್ಸ್ ಆಯಿತು, ಅದೊಂದು ಸ್ವಲ್ಪ ಬೇಜಾರಿತ್ತು. ಅದು ಬಿಟ್ಟರೆ ಇನ್ನೆಲ್ಲ ಕೂಡ ಇದು ಕಪ್ಪೆ ಚಿಪ್ಪಲ್ಲಿ ಮಾಡಿದ್ದಾರೆ. ತುಂಬ ಡಿಫ್ರೆಂಟಾಗಿತ್ತು, ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನಂಗಾದ್ರೂ ತುಂಬ ಇಷ್ಟ ಆಗಿತ್ತು ಅಂದರೆ ಇದು ರೆಡ್ ಸ್ಟೋನ್ದು ಒಂಥರ ಓಲೆ ಇತ್ತು, ದೊಡ್ಡ ಇಯರಿಂಗ್ಸು, ಅದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಂಗೆ ಅಲ್ಲಿ ಮಂಗಳೂರು ಹತ್ರ ಫೇಮಸ್ ಒಂದು ದೇವಸ್ಥಾನ ಅಂತೆ, ವೀರಭದ್ರ ಸ್ವಾಮಿ ದೇವಸ್ಥಾನ, ಅಲ್ಲೂ ಕೂಡ ಹೋಗಿದ್ದರು. ಅಲ್ಲಿಂದನೂ ಕೂಡ ದೇ ಪ್ರಸಾದ ಕುಂಕುಮ ಎಲ್ಲ ತಂದು ಕೂಡ ತಂದಿದ್ದಾರೆ. ಒಂಥರ ಅವರು ಕೂಡ ಇನ್ನೂ ಟೂ ಡೇಸ್ ಎಂಜಾಯ್ ಮಾಡ್ಕೊಂಡ್ಬಂದಿದ್ದಾರೆ. ಮತ್ತು ಅವರು ಕೂಡ ಟಯರ್ಡ್ ಆಗಿತ್ತು, ಹಾಗಾಗಿ ಅವರು ಕೂಡ ಸ್ನಾನ ಮಾಡಿ ಮಲ್ಕೊಂಡಿದ್ರು. ನಾನೀಗ ಬೆಳಗ್ಗೆ ಟಿಫನ್ಗೆ ದೋಸೆ ಮತ್ತು ಚಟ್ನಿ ಮಾಡಿದೆ. ಯಾಕೆಂದರೆ ಮಧ್ಯಾಹ್ನಕ್ಕೆ ಅವತ್ತು ಸಂಡೇ ಸ್ವಲ್ಪ ಜಾಸ್ತಿ ತಂದಿದ್ರು ಅಂತ ಮಟನ್ ಎತ್ತಿಟ್ಟಿದ್ದೆ, ಅದೇ ಇತ್ತು. ಅದೇ ಸ್ವಲ್ಪ ಸಾಂಬಾರು ಮಾಡ್ಕೋಣ ಅಂತೇಳಿ ನಾನು ಕೂಡ ಅದನ್ನ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆಲ್ಲ, ಹಾಗಾಗಿ ದೋಸೆಗೆ ಚಟ್ನಿ ಮಾಡ್ತಾಯಿದ್ದೀನಿ ಅಷ್ಟೇ. ಬಟ್ ಎಲ್ಲ ಬೇರೆ ಕಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಅವ್ರಿಗೂ ಟಯರ್ಡ್ ಆಗಿತ್ತಲ್ವ, ಬೇಡ ಬಿಡಿ ಮಲ್ಕೊಳ್ಳಿ ಅಂತ ಹೇಳಿದ್ರು, ಕೇಳಲಿಲ್ಲ. ಸಂಜೆ ಆದಮೇಲೆ ನಡೀರಿ ಸ್ವಲ್ಪ ಓಡಾಡ್ಕೊಂಬರೋಣ, ಯಾಕಂದರೆ ನ್ಯೂ ಇಯರ್ ಅಲ್ವಾ, ಹೊಸ ವರ್ಷ ನಾಳೆ ಬರ್ತಾಯಿದೆ, ನಾಳೆ ಹೋಗೋಕ್ಕಾಗಲ್ಲ, ಇವತ್ತೇ ಹೋಗ್ಬಿಟ್ಟು ಬರೋಣ ಬನ್ನಿ ಅಂತೇಳಿ ಕರ್ಕೊಂಡು ಹೋದರು.
ನಾವೆಲ್ಲೋ ಬೇರೆ ಕಡೆ ಹೋಗೋಣ ಅಂತ ಅಂದ್ಕೊಂಡು, ಯಾಕಂದರೆ ಟ್ರಾಫಿಕ್ ಜಾಮ್ ಇರುತ್ತೆ, ಸಂಜೆ ಆಯಿತು ಅಂದರೆ ಸಾಕು ಟ್ರಾಫಿಕ್ ಜಾಮ್ ಇರುತ್ತೆ, ಮತ್ತು ಚಳಿನೂ ತುಂಬ ಜಾಸ್ತಿ ಇದೆ ಅಲ್ವಾ, ಹಾಗಾಗಿ ದೂರ ಎಲ್ಲೂ ಹೋಗಕ್ಕೆ ಹೋಗಲಿಲ್ಲ. ಇಲ್ಲೇ ಹತ್ರದಲ್ಲೇ ಹೋಗ್ಬಿಟ್ಟು ಹಾಗೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ ಅಂತೇಳಿ ಓಡಾಡ್ಕೊಂಬಂದು, ನೀವು ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಿದ್ದೀರಾ, ನೀವು ಹೇಗೆ ಒಂದು ಹೊಸ ವರ್ಷ ಅನ್ನೋದನ್ನ ಆಚರಣೆ ಪ್ರಾರಂಭ ಮಾಡಿದ್ದೀರಾ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನೀವು ಕೂಡ.
ಫ್ರೆಂಡ್ಸ್, ಇದು ಬುಧವಾರ ಈವ್ನಿಂಗ್ ಒಂದು ಏಳು ಗಂಟೆ ಆಗಿದೆ. ನಾವು ಬೇರೆ ಕಡೆ ಹೋಗೋಣ ಅಂತ ಅಂದ್ಕೊಂಡು, ಬಟ್ ಅಲ್ಲಿ ಟ್ರಾಫಿಕ್ ಜಾಮ್ ಇರುತ್ತಲ್ವಾ, ಹಂಗಾಗಿ ಎಲ್ಲಾರು ಇಲ್ಲೆಲ್ಲಾರು ಹೋಗ್ಬಿಟ್ಟು ಬರೋಣ, ಜಸ್ಟ್ ಒಂದು ಟೈಮ್ ಪಾಸ್ಗೆ ಅಂತ ಹೋಗ್ತಾ ಇದ್ದೀವಿ. ನೋಡಿ, ಇದು ನಮ್ಮ ಯಜಮಾನ್ರು ತಂದಿದ್ರಲ್ಲ, ಇದರಿಂದ ಮಲ್ಪೆ ಬೀಚ್ ಹತ್ರ ಐಲ್ಯಾಂಡಿಂದ ಪರ್ಚೇಸ್ ಮಾಡ್ಕೊಂಡ್ ಬಂದಿದ್ರು. ನಾನು ಈ ಥರದ್ದೆಲ್ಲ ಈಗ ಹಾಕೊಳ್ಳಲ್ಲ, ಮೊದಲು ಹಾಕೊತಾ ಇದ್ದೆ, ಈಗಂತೂ ಹಾಕೊಳ್ಳಲ್ಲ. ಬಟ್ ಏನು ಮಾಡೋದು, ಇಷ್ಟಪಟ್ಟು ತಂದಿದ್ದಾರೆ, ಯಾಕೆ ಹಾಕೋಬಾರ್ದು ಅಂತ ಹಾಕೊಂಡೆ. ನಮ್ಮ ಯಜಮಾನ್ರು ಕೂಡ ರೆಡಿ ಆಯಿತು. ನನ್ನ ಮಗ ಶೂ ಏನೋ ಹಾಕೊತಾ ಇದ್ದಾನೆ ಅನ್ಸುತ್ತೆ. ಚಿನ್ನಿ, ಚಪ್ಪಲಿ ಹಾಕೊಂಡು ಹೋಗಿದ್ಯಾ? ಅಯ್ಯೋ, ನಾನು ಶೂ ಹಾಕೋಬೇಕು ಅಂತ ನನ್ನ ಮಗ ಶೂ ತೊಗೊಂಬರ್ತಾ ಇದ್ದಾನೆ ಚಪ್ಪಲಿ ಸ್ಟ್ಯಾಂಡಿಂದ. ಶೂ ಹಾಕೊಳ್ಬೇಕಾ? ಹೋಗ್ಲಿ, ನೀನು ಅಲ್ಲಿ ಸಾಕ್ಸ್ ಇದೆ ಎತ್ಕೊಂಡು ಹಾಕೋ ಹೋಗ್ಲಿ. ನನಗೇನೆ ಬೇಡ ಹೇಳ್ತಾ ಇಲ್ಲ ಮಮ್ಮಿ, ನೀವು ಶೂ ಹಾಕೊಳ್ಳೇಬೇಕು ಶೂ ಹಾಕೊಳ್ಳೇಬೇಕು ಅಂತ ಹಿಂಸೆ ಮಾಡಿ ಅಲ್ಲಿದೆ ಸ್ಟ್ಯಾಂಡು, ಕತ್ಲೆಯಲ್ಲಿ ಹೋಗಿ ಟಾರ್ಚ್ ಆನ್ ಮಾಡ್ಕೊ ತೊಗೊಂಬಂದಿದ್ದಾನೆ. ಏ ಇದ್ರದ್ದು ಪ್ಯಾಂಟ್ದು, ನನ್ನ ಪ್ಯಾಂಟ್ದು, ನಾನು ಬ್ಯಾಗಿ ಪ್ಯಾಂಟ್ ತೊಗೊಂಡಿದ್ದೆ, ಹಾಕೊಂಡಿರ್ಲಿಲ್ಲ, ಇದೆ ಫಸ್ಟ್ ಟೈಮ್ ವೇರ್ ಮಾಡಿದ್ದೀನಿ. ಓಕೆನಾ, ಎಲ್ಲ ಆಫ್ ಮಾಡಿದ್ದೀರಾ ನೋಡ್ಬೇಕಿತ್ತು ಒಳಗಡೆ. ನಮಗೆ ಇಂಟ್ರೆಸ್ಟ್ ಎಲ್ಲ ಇರಲ್ಲ, ನನ್ನ ಮಗನಿಗೆ ಇಂಟ್ರೆಸ್ಟ್. ಅದನ್ನ ಹಾಕೊಳ್ಳಿ ಇದನ್ನ ಹಾಕೊಳ್ಳಿ ಅಂದ್ಕೊಂಡು ಈ ಓಲೆ ಹಾಕೊಂಡು ಅವನು ಹೇಳ್ದಂಗೆ ರೆಡಿ ಆದರೆ ಅವನು ಸಮಾಧಾನ ಖುಷಿಯಾಗಿ ಬರ್ತಾನೆ ನಮ್ಮ ಜೊತೆ. ಅವ್ನಿಗೆ ಏನಾದ್ರು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಂದರೆ ಹೋಗೋ ತನಕನೂ ಅಳ್ತಾನೆ ಇರ್ತಾನೆ, ಬರೋ ತನಕನೂ ಅಳ್ತಾನೆ ಇರ್ತಾನೆ, ನೀವು ಸರಿಗೆ ಹಾಕೊಳ್ಳಿಲ್ಲ ಸರಿಗೆ ಮಾಡಲಿಲ್ಲ ಅಂತ.
ಅಳಲ್ಲ, ಬೇಜಾರಾಗಿ
ಏನು ಮಾಡ್ತೀಯಾ? ಅಳಲ್ವಾ, ಬೇಜಾರಾಗುತ್ತಂತೆ ನೋಡಿ ಅವನಿಗೆ. ಅಳಲ್ವಂತೆ, ಬೇಜಾರಾಗಿರ್ತಾನಂತೆ, ಮುಖ ಎಲ್ಲ ಸಪ್ ಸಪ್ಪೆ ಇಟ್ಕೊಂಡಿರ್ತಾನೆ. ಆಯ್ತಾ, ಲಾಕ್ ಮಾಡಾಯ್ತಾ? ನೋಡಿ ನನ್ನ ಮಗ ನಂಗೆ ಶೂ ಹಾಕೊಡ್ತಾ ಇದ್ದಾನೆ. ಶೂ ಬೇಡ ಅನ್ನೋ ಕೇಳ್ತಲ್ಲ ರೋಹಿತ, ಟೈಟ್ ಆಯ್ತು ಕಣೋ,
ಪರವಾಗಿಲ್ಲ
ತುಂಬ ಟೈಟ್ ಆಯ್ತು ರೋಹಿತ. ಪರವಾಗಿಲ್ಲ ಅಂತ ನೀನು ಹೇಳೋದಲ್ಲ, ನಾನು ಹೇಳಬೇಕು. ನಂಗೆ ಟೈಟ್ ಆಯ್ತು ಅಂದರೆ ಪರವಾಗಿಲ್ವಂತೆ.
ಪರವಾಗಿಲ್ಲ.
ನೋಡಿ ಹೇಗೆ ಹೇಳ್ತಾನೆ. ಅದು ನೋಡ್ಟಾಕಪ್ಪ ಕೈಯ ಒಳಗಡೆ ನೋಡಿ ಏನಾದ್ರು ಸೇರ್ಕೊಂಡಿರುತ್ತೆ. ಯಾರೇ ಆದರೂ ಅಷ್ಟೇ, ಶೂ ಆಗಲಿ ನೋಡಿ ತಮಾಷೆ ಯಾವಾಗಲೂ ಜೋಕ್ ಮಾಡೋದು ಒಂದು. ಏನು ಇನ್ನೂ ಅಪ್ಪ ಬರಲೇ ಇಲ್ಲ, ಪೆಟ್ರೋಲ್ ಹಾಕ್ಸ್ಕೊಂಬರಕ್ಕೆ ಹೋಗಿ.
ಗೊತ್ತಿಲ್ಲ, ಅಪ್ಪ ಒಂದೇ ಹೊಂಟ್ಕೊಂಡೈತೆ.
ಎಲ್ಲಿಗೆ ಹೋಗುತ್ತೆ, ಎಲ್ಲಿಗೆ ಹೋಗುತ್ತೋ?
ಸುಮ್ಮನೆ ಈಗ ಬೇರೆಯವ್ರಾಗಿರ್ಬೇಕು.
ಇಲ್ಲ ಇಲ್ಲ, ನಮ್ಮ ಗಾಡಿ ಸೌಂಡು ಗೊತ್ತಾಗಲ್ವಾ? ಬಂದರು ಪೆಟ್ರೋಲ್ ಹಾಕ್ಸ್ಕೊಂಡು ಇವಾಗ.
ಹೇ ಅಮ್ಮ.
ಒಂದು ಫೋಟೋ ತೆಗೆದ್ಬಿಟ್ಟು ತೋರ್ಸೋರು ಆಯ್ತಾ? ಬಾ ನೋಡು.
ಏ, ಜಂಪ್ ಮಾಡಿದ್ರೆ ಖುಷಿ ಆಗುತ್ತೆ.
ಖರ್ಚು ಮಾಡೋ ಅದು ಗೇಮ್ದೆಲ್ಲ ಮಾಡು.
ಇಲ್ಲ, ಅಲ್ಲಿ ಇನ್ನೂ ಇನ್ನೂ ಒಳಗಡೆ ಇದೆ, ಅಲ್ಲೂ ನೋಡ್ಕೊಂಡು.
ಹ್ಮ್
ಇರ್ಲಿ.
ನೈಫ್ ಏನಾದ್ರು ಕೊಡ್ತೀರಾ? ಸ್ಪೂನ್ಸು ನೈಫ್ ಎರಡು ನ್ಯೂ ಇಯರ್ ಅದು ಚಾರ್ಜಬಲ್ ಏನು ನೈಫ್? ನಿಮ್ಗೇನೋ ತೋರ್ಸೋದಾಗಿತ್ತಾ?
ಹಲೋ
ಹಾಂ,
ಹಲೋ ಸರ್ ಹೇಳಿ ಸರ್. ಸರ್ ಏ ಇಲ್ಲ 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 ಸರ್, ಹೊರಗಡೆ ಇದ್ದೀನಿ.
ಸೆಲ್ಫಿ ತೆಗಿಯ ಬಂದೆ ನಾನು.
ಫೋನ್ not reachable ಬರ್ತಾ ಇದೆ. ನಾನೇ ಮಾಡೋಣ ಅನ್ಕೊಂಡೆ.
ನೀನೇ ತಿನ್ಬಿಟ್ಟಿಯಾ?
ನಮ್ಮ ಹುಡುಗ ಫೋನ್ ಮಾಡಿದೆ ಆಗಲೇ, ಎರಡು ಸಲ ಫೋನ್ ಮಾಡಿದೆ, not reachable ಬರ್ತಾ ಇದೆ, ಅದಕ್ಕೋಸ್ಕರ.
ಹೇಗಿದೆ? ಚೆನ್ನಾಗಿದ್ಯಾ?
ಓಕೆ, ನಾನೇ ಮಾಡ್ತೀನಿ ಸರ್.
ಆ ಬಣ್ಣ
ಹಾಂ ಗಾಯ್ಸ್, ಈಗ ನನ್ನ ಮಗ ಗಾಯ್ಸ್ ಈಗ ಬುಲ್ ರೈಡ್ ಇವನ್ ಕೈಲಿ ಆಡಿಸ್ತಾ ಇದೀನಿ. ಬೀಳಂಗಿಲ್ಲ, ಬಿದ್ದರೆ ಇನ್ಮೇಲೆ ಇವನು ಕಾರ್ ರೌಂಡ್ ಕೇಳಂಗಿಲ್ಲ.
ಬಿದ್ದೇ ಬೀಳ್ತಾನೆ ಅದು ಹಾಗೆ.
ಚಾಲೆಂಜು ಇಲ್ಲ ಇಲ್ಲ ಕೇಳಂಗಿಲ್ಲ. ಓಕೆ ಗಾಯ್ಸ್, ನೋಡೋಣ. ಈಗ ಹೋಗ್ತಾ ಇದ್ದಾನೆ,
ಬೇಡ, ಕಟ್ ಮಾಡ್ ಮಾಡು.
ಕಟ್ ಮಾಡ್ತಾನೆ. ಇರಿ ಇರಿ, ಇನ್ನೂ ಆನ್ ಮಾಡಬೇಡಿ, ನಾ ಹೇಳ್ತೀನಿ. ಈಗ ಹೋಗ್ತಾ ಇದ್ದಾನೆ. ನೆಕ್ಸ್ಟ್ ನೋಡೋಣ ಚಾಲೆಂಜ್ ಆಗ್ತದೆ. ರೋಹಿತ, ಚಾಲೆಂಜಾ ಚಾಲೆಂಜಾ? ಹಾ ಓಕೆ, ಅವ್ನು ಚಾಲೆಂಜ್ ಅಂತ ಹೇಳ್ತಾ ಇದ್ದಾನೆ. ಓಕೆ ಗಾಯ್ಸ್, ಗಾಯ್ಸ್ ನೋಡಿ, ಒಂದ್ ಚಾನ್ಸ್ಗೆ ಹೋದ.
ಹತ್ತು ಹತ್ತು ಹತ್ತು, ಇರಿ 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 ಇರಿ.
ಇರಿ, ಅದು ಸ್ವಲ್ಪ ನಿಂತ್ಕೊಳ್ಳಿ,
ಏ ಬಿಗಿಯಾಗಿ ಕೂತ್ಕೋ, ದಾರ ದಾರ ಇಟ್ಕೋ.
ರೆಡಿಯಾಗಿ.
ಇಲ್ಲ ಬಕ್ ಕಂಬ ಕೊಂಬು ಕೊಂಬು ಕೊಂಬಿಟ್ಕೊಬಿಡು, ಇಲ್ಲ ಅಂದ್ರೆ ಬಗ್ಕೊಂಡು.
ಏ ಆಗಲ್ಲ,
ಹಾ
ನಿಧಾನಕ್ಕೆ ಮಾಡಿ ಸ್ವಲ್ಪ.
ನೋಡ,
ಏನಾಗಲ್ಲ ಗೊತ್ತ.
ಅದು ಹತ್ತು ಹತ್ತು. Fast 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 bye, fast fast. ಬಿಗಿಯಾಗಿ ಇಟ್ಕೊಂಡಿದ್ಯಾ? ಹಾ ಹಾ ಸ್ಟಾರ್ಟ್. ನೋಡಿ, ಎರಡು ಸಲ ಬಿದ್ದವನೇ ಅಣ್ಣ ಬಾಂಡು. ಬಿಗಿಯಾಗಿ ಇಟ್ಕೋ, ಬಿಡ್ಬೇಡ ಬಿಡ್ಬೇಡ ಬಿಡ್ಬೇಡ. ಹ್ಞೂ ಕುತ್ಕೋ ಕುತ್ಕೋ ಬಿಗಿಯಾಗಿ. ಹ್ಞೂ ಬಾ, ಬರ್ತಾ ಇದಾರೆ. ನೆಕ್ಸ್ಟು ನೀ ಕೇಳಂಗಿಲ್ಲ ನೋಡಪ್ಪ, ನಿನ್ ಮಗ ಸೋತಿದ್ದಾನೆ. ಗಾಯ್ಸ್, ಇದ್ರಲ್ಲಿ ರೈಡ್ ಆಡಕ್ ಹೋಗಿ ಸೋತಿದ್ದಾನೆ. ನೋಡೋಣ. ಭಯ್ಯ ಫಾಸ್ಟ್ ಫಾಸ್ಟ್ ಫಾಸ್ಟ್.
ಒಂಚೂರು ಬ್ಯಾಲೆನ್ಸ್ ಮಾಡ್ತಾರೆ ಕುತ್ಕೋತಾರೆ ಅವ್ರ ಹಂಗೆ.
ಏ ಇಲ್ಲ ಇಲ್ಲ, fast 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 fast. ನಮ್ ಸಾಹೇಬ್ರು ಸೋತಿದ್ದಾರೆ, ಇನ್ಮೇಲೆ ರೌಂಡ್ ಗಿೌಂಡ್ ಇಲ್ಲ ಈಗ. ಬನ್ನಿ ಸರ್ ಈಗ, ಓಕೆನಾ?
ಯಾಕೆ ನಡಿಮ
ಗಾಯ್ಸ್, ಸೋತಿದ್ದಾಯ್ತು ಅವನು. ನೆಕ್ಸ್ಟ್ ಅವನು ಕೇಳಂಗಿಲ್ಲ, ಅದರಿಂದ. ಹೌದು ಗಾಯ್ಸ್, ಈಗ ಸೋತ್ಬಿಟ್ಟಿದ್ದಾನೆ, ಏನು ಮಾಡೋಕ್ಕಾಗಲ್ಲ, ಟ್ರಿಪ್ಪೇ ಹೋಯ್ತು ಒಂದು ಎಲ್ಲ. ಇಬ್ರು ಹೋಗ್ತಾ ಇದಾರೆ ಹಾಗೆ ನಡ್ಕೊಂಡು, ನೋಡೋಣ. ಗಾಯ್ಸ್, ಇಲ್ಲೊಂದು ಗೇಮ್ ಇದೆ, ಬಟ್ ಹೆವಿ ಕಾಸ್ಟ್ಲಿ ಇದು. ಬಟ್ ನಾವು ಇದಕ್ಕೆ ಹೋಗ್ಲಿಲ್ಲ.
ಗೈಸ್, ಎಲ್ಲ ತಿರುಗಾಡಿ ಕೊನೆಯಲ್ಲಿ ನಮ್ಮ ಇನ್ನೊಂದು ವಿಷಯ ಗೊತ್ತಾ ಗೈಸ್, ನಮ್ಮ ಹೇಮ ಹೇಮ ಹೇಳಿ ತಿರ್ಗು, ಈ ಡ್ರೆಸ್ಸೇ ಚೇಂಜ್ ಮಾಡಿಸ್ಬಿಟ್ಟು ಹೊಡೆದು ಪಾಪ. ಮನೆಯಿಂದ ಹಾಕೋ ಬಂದಿದ್ದ ಡ್ರೆಸ್ಸೇ ಬೇರೆ, ಇಲ್ಲೇ ಪರ್ಚೇಸ್ ಮಾಡ್ಬಿಟ್ಟು ಇಲ್ಲೇ ಹಾಕ್ಸ್ಬಿಟ್ಟು ಡ್ರೆಸ್ ಕ್ಯೂಟಾಗಿ ಕಾಣುತ್ತೆ ಅಂದ್ಬಿಟ್ಟು. ನೋಡಿ ಗೈಸ್, ಕ್ಯೂಟ್ ಆಗಿದೆ ಅಲ್ಲ, ಅವ್ಳ ಡ್ರೆಸ್ ಮ್ಯಾಚ್ ಆಗಿದೆ ಅಂದ್ಬಿಟ್ಟು ಈ ಡ್ರೆಸ್ ಹಾಕೋ ಹಾಕೋ ಅಂದ್ಬಿಟ್ಟು ನನ್ನ ಮಗನ ಹಿಂಸೆ ಮಾಡ್ದೆ, ನಾನು ಹಿಂಸೆ ಮಾಡ್ದೆ, ಇದೇ ಡ್ರೆಸ್ ಹಾಕಿಸ್ದೆ.
ಮ್ಯಾಚ್ ಆಗುತ್ತೆ ಎಲ್ಲ ಅಂತ ಹೇಳಿ ಹಾಕು ಹಾಕು ಅಂತ ಹೇಳೋದು.
ವರ್ಕ್ ಆಗ್ತಲ್ಲ ಇದು. ಬನ್ನಿ ಗೈಸ್,
ಯಾರು ಏನು ಗೊತ್ತಾ ಫೋನ್ ಮಾಡಿ ಹೇಳೋದು, ಫೋನ್ ಮಾಡೋ ಬರ್ತೀನಿ ಅಂತ ಹೇಳಿ.
ನಡ್ಕೊಂಡು ಹೋಗೋಣ ಬನ್ನಿ ಗೈಸ್.
ಜಾಸ್ತಿ ಬೇಡ ನನ್ಗೆ.
ಇನ್ನೊಂದು ಅಂಗಡಿ ಇದೆ, ಅದಕ್ಕೆ ಇವಳ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ ನೋಡೋಣ. ಇವಳಿಗೆ ಒಂದು ಟಾಸ್ಕ್ ಕೊಟ್ಟಿದ್ದೀನಿ, ಆ ಟಾಸ್ಕ್ ಕಂಪ್ಲೀಟ್ ಮಾಡಿ ಫಸ್ಟು. ಬಟ್ ಇವಳ ಟಾಸ್ಕ್ ಅಂದ್ರೆ ಇವಳಿಗೆ ಇಷ್ಟ ಆಗಿದೆ, ನಮಗೆ ಇಷ್ಟ ಆಗಬೇಕು ಆ ಥರ. ಬನ್ನಿ ನೋಡೋಣ. ಟ್ರೆಂಡ್ಸ್. ಓಕೆ ಗೈಸ್, ಇದು ಕ್ಲೋಸ್ ಕ್ಲೋಸ್ ಆಗಿದೆ, ಫೋಟೋಸ್ ತಗೊಳ್ತಲ್ಲ, ಕ್ಲೋಸ್ ಆಗಿದೆ ಅಂತೆ. ಇದು ಇವ್ರದೇನಾ? ಇದು ಕ್ಲೋಸ್ ಆಗಿದೆ.
ನನಗೆ ಮೇಘ ಚಿಪ್ಸ್ ಇಷ್ಟ ಆಗಲ್ಲ ಇದು.
ಹಾ.
One seventy.